ರೇವತಿ ಸ್ಪೇಸ್. ಆತ್ಮೀಯ ವೀಕ್ಷಕರೇ, ಕೃಷಿದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ರೇಷ್ಮೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ರೇಷ್ಮೆಯ ಪ್ರತಿಯೊಂದು ವಸ್ತುಗಳಿಗೂ ಕೂಡ ಅದರದ್ದೇ ಆದಂತಹ ಬೇಡಿಕೆ ಇದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನಮ್ಮ ದೇಶ ಮುಂಚೂಣಿಯಲ್ಲಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದರಲ್ಲೂ ಮುಖ್ಯವಾಗಿ ಇತ್ತೀಚೆಗೆ ಸದ್ದು ಮಾಡುತ್ತಿರುವ ವಿಚಾರ ಅಂದರೆ ಕರಕುಶಲ ವಸ್ತುಗಳ ತಯಾರಿಕೆ. ಕರಕುಶಲ ವಸ್ತುಗಳಿಗೆ ಈಗಾಗಲೇ ಮಾರುಕಟ್ಟೆಯಲ್ಲಿ ಅತೀವವಾದ ಬೇಡಿಕೆ ಇದೆ. ಹಾಗಾದ್ರೆ ವೇಸ್ಟ್ ಅಂತ ಏನ್ ಹೇಳ್ತೀವಿ, ಕಸದಿಂದ ರಸ ತೆಗೆಯುವಂತಹ ಒಂದು ಪ್ರಕ್ರಿಯೆ, ಇದರಲ್ಲಿ ರೇಷ್ಮೆ ಗೂಡು ಕಕೂನ್ಸ್ ಅಂತ ಏನ್ ಹೇಳ್ತೀವಿ, ಇದರಲ್ಲೂ ಕೂಡ ಕರಕುಶಲ ವಸ್ತುಗಳನ್ನು ತಯಾರಿಕೆ ಮಾಡಿ ಅದನ್ನು ಉದ್ಯಮವಾಗಿ ಪರಿವರ್ತನೆ ಮಾಡುವಂತಹ ಒಂದು ಕೆಲಸ ನಿರಂತರವಾಗಿ ಸಾಗ್ತಾ ಇದೆ. ಇದರ ಬಗ್ಗೆ ಮಾತಾಡ್ಲಿಕ್ಕೋಸ್ಕರ ನಮ್ಮ ಜೊತೆಗೆ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಪಲ್ಲವಿ, ಸಹಾಯಕ ಪ್ರಾಧ್ಯಾಪಕರು, ರೇಷ್ಮೆ ಕೃಷಿ ಮಹಾವಿದ್ಯಾಲಯ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ
ಇವತ್ತಿನ ಕಾರ್ಯಕ್ರಮದಲ್ಲಿ ರೇಷ್ಮೆ ಕೃಷಿಯ ಬಗ್ಗೆ ಮಾತನಾಡೋದಕ್ಕಿಂತ ಹೆಚ್ಚಾಗಿ ರೇಷ್ಮೆ ಗೂಡುಗಳನ್ನ, ಯಾಕಂದ್ರೆ ಅದು ಬಳಕೆಯ ನಂತರ ಅದನ್ನು ಬಿಸಾಡ್ತೀವಿ, ಅದನ್ನ ಬಳಸ್ಕೊಂಡು ಕರಕುಶಲ ವಸ್ತುಗಳನ್ನು ಮಾಡುವಂತ ಒಂದು ವಿನೂತನ ಪ್ರಯೋಗ ಇದು. ಇದು ಹೇಗೆ ಶುರುವಾಯಿತು?
ಮೇಡಮ್. ಇದು ಪ್ರಮುಖವಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ರೇಷ್ಮೆ ಕೃಷಿ ಮಹಾವಿದ್ಯಾಲಯದಲ್ಲಿ ಪ್ರೊಫೆಸರ್ ಎಂ ವಿಜಯೇಂದ್ರರವರ ನೇತೃತ್ವದಲ್ಲಿ ಈ ಒಂದು ರೇಷ್ಮೆಗೂಡಿನ ಕರಕುಶಲ ವಸ್ತುಗಳ ಘಟಕ ಪ್ರಾರಂಭವಾಯಿತು. ಅಂದಿನಿಂದ ಅದಕ್ಕೆ ವಿನ್ಯಾಸಗಳನ್ನು ನೀಡ್ತಾ ಅವರದೇ ಆದ ಒಂದು ಒಂದು ಹೂವಿನ ತಯಾರಿಕೆ ಜೋಡಣೆಗಳನ್ನ ಮಾಡೋದನ್ನ ಮುಖಾಂತರ ಇದು ಇದುವರೆಗೂ ಇಷ್ಟೊಂದು ಪ್ರಚಲಿತವಾಗಿ ಮೂಡಿಬರ್ತಾ ಇದೆ.
ಈಗ ರೇಷ್ಮೆಯ ಉತ್ಪನ್ನಗಳು ಅಂದ್ರೆ ತ್ಯಾಜ್ಯ ಅಂತ ಏನ್ ಹೇಳ್ತೀವಿ, ಇದನ್ನ ನಾವು ನೋಡಿದಾಗ ಇದರಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ನಮ್ಗೆ ಗೊತ್ತಾಗಲ್ಲ ಸಾಮಾನ್ಯ ಮನುಷ್ಯರಿಗೆ. ಇದರ ಮೌಲ್ಯವರ್ಧನೆ ಹೇಗ್ ಮಾಡೋದು ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಓಕೆ ಮ್ಯಾಮ್, ಇದು ಪ್ರಥಮವಾಗಿ ರೇಷ್ಮೆ ಬಿತ್ತನೆ ಕೋಟಿಗಳಲ್ಲಿ ಇದು ಕೊರೆದ ಅಥವಾ ಕತ್ತರಿಸಿದ ರೇಷ್ಮೆ ಗೂಡುಗಳು, ಇದನ್ನು ಕಚ್ಚಾ ವಸ್ತುವಾಗಿ ನಾವು ಬಳಸ್ಕೊಳ್ತೀವಿ. ಇದು ನಮಗೆ ಬಿತ್ತನೆ ಕೋಟಿಗಳಲ್ಲಿ ದೊರೆಯುತ್ತೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಪ್ರಮುಖವಾಗಿ ರೇಷ್ಮೆ ಮೊಟ್ಟೆ ಉತ್ಪಾದನಾ ಸಮಯದಲ್ಲಿ ನಿಗದಿತ ಗಂಡು ಮತ್ತು ಹೆಣ್ಣು ಚಿಟ್ಟೆಗಳನ್ನ ಪಡೀಲಿಕ್ಕೆ ಅಂತ ಮುಂಚಿತವಾಗಿಯೇ ಪ್ಯೂಪ ಅಥವಾ ಕೋಶವನ್ನು ಬೇರ್ಪಡನೆ ಬೇರ್ಪಡಿಸಬೇಕಾಗುತ್ತೆ. ಈ ಬೇರ್ಪಡಿಸುವ ಹಂತದಲ್ಲಿ ಆ ರೇಷ್ಮೆ ಗೂಡನ್ನು ಕತ್ತರಿಸಿ ಪ್ಯೂಪನ ಅಥವಾ ಕೋಶವನ್ನು ಹೊರಗಡೆ ತೆಗಿತಾರೆ. ಆ ಒಂದು ಬಾರಿ ಅದನ್ನು ಕತ್ತರಿಸಿದ ಮೇಲೆ ಅದರಿಂದ ಉದ್ದನೆ ಎಳೆ ತೆಗಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ತ್ಯಾಜ್ಯವನ್ನು ನಾವು ಈ ರೀತಿ ಕರಕುಶಲ ವಸ್ತುಗಳನ್ನ ತಯಾರಿಕೆ ಮಾಡೋದ್ರ ಮುಖಾಂತರ ನಾವು ಎತ್ತಿನ ಹೆಚ್ಚಿನ ಆದಾಯವನ್ನು ಗಳಿಸಬಹುದಾಗಿರುತ್ತೆ.
ಇದು ತುಂಬಾ ವರ್ಷಗಳಿಂದ ಇದೆಯಾ ಅಥವಾ ಈಗಿನ ಒಂದು ಬೇಡಿಕೆಗೆ ಅನುಗುಣವಾಗಿ ಶುರು ಮಾಡಿದ್ದೀರಾ?
ಮೇಡಮ್, ಇದು ಅದೇ ನಾನು ಆಗಲೇ ಹೇಳ್ದಂಗೆ ಎರಡು ಸಾವಿರದ ಒಂಬತ್ತರಲ್ಲೇ ಪ್ರಾರಂಭವಾಯಿತು. ಈ ಬೇಡಿಕೆಗೆ ಅನುಗುಣವಾಗಿ ಇದು ಹೆಚ್ಚಿನ ಒಂದು ಉತ್ತೇಜನ ಪಡೆದು
ಯಾವ ಪ್ರದೇಶದಲ್ಲಿ ಈ ಒಂದು ಕರಕುಶಲ ಉತ್ಪನ್ನಗಳು ನಡೀತಾ ಇದೆ?
ಮ್ಯಾಮ್ ಈಗಾಗಲೇ ನಮ್ಮ ಚಿಂತಾಮಣಿಯಲ್ಲಿ ಒಂದು ಎರಡು ಮೂರು ಘಟಕಗಳ ಸ್ಥಾಪನೆ ಆಗಿದೆ. ಕಾಲೇಜಿನಲ್ಲೂ ಸಹ ಒಂದು ರೇಷ್ಮೆಗೂಡಿನ ಕರಕುಶಲ ವಸ್ತುಗಳ ಘಟಕ ಒಂದಿದೆ. ಮತ್ತು ನಮ್ಮಲ್ಲಿ ತರಬೇತಿ ಪಡೆದಂಥ ಸ್ವಸಹಾಯ ಸಂಘದ ಮಹಿಳಾ ಸ್ವಸಹಾಯ ಸಂಘದವರು ತಮ್ಮದೇ ಆದ ಒಂದು ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಅವರು ಸಹ ಈ ಒಂದು ವೃತ್ತಿನ ನಡೆಸ್ತಾ ಇದ್ದಾರೆ.
ಇದನ್ನ ಎಲ್ಲರೂ ಶುರು ಮಾಡ್ಬೋದಾ?
ಮೇಡಮ್, ಎಲ್ಲರೂ ಮಾಡಬಹುದು.
ಈಗ ಇವತ್ತಿನ ಕಾರ್ಯಕ್ರಮ ನೋಡಿ ತುಂಬಾ ಜನ ಅಂದ್ಕೊಳ್ಬೋದು, ಏ ಇದರಲ್ಲಿ ಏನೋ ಒಂದು ವಿಶೇಷವಾಗಿದೆ, ಕರಕುಶಲ ವಸ್ತುಗಳಿಗೆ ತುಂಬಾ ಬೇಡಿಕೆ ಕೂಡ ಇದೆ, ನಾವ್ ಯಾಕೆ ಮಾಡಬಾರ್ದು ಅನ್ನೋದೊಂದು ಇರ್ಬೋದು. ಈ ನಿಟ್ಟಿನಲ್ಲಿ ರೇಷ್ಮೆ ಗೂಡುಗಳು ಈ ಕೊರೆದ ಮತ್ತು ಕತ್ತರಿಸಿದ ಅಂತ ಹೇಳಿದ್ರಿ, ಇದು ಲಭ್ಯತೆ ಇದೆಯಾ?
ಕತ್ತರಿಸಿದ
ಅದನ್ನ ಹೇಗೆ ಮೌಲ್ಯವರ್ಧನೆ ಮಾಡ್ಬೋದು?
ಮೇಡಮ್, ಇದು ಆಗಲೇ ಹೇಳ್ದಂಗೆ ಸಾಕಷ್ಟು ಪ್ರಮಾಣದಲ್ಲಿ ಬಿತ್ತನೆ ಕೋಟಿಗಳಲ್ಲಿ ಇದು ಲಭ್ಯತೆ ಇದೆ. ಅದನ್ನು ನಾವು ಕತ್ತರಿಸಿದ ಗೂಡುಗಳನ್ನ ಪ್ರಮುಖವಾಗಿ ಉರಿ ರೇಷ್ಮೆ ಅಂತ ಮಾಡ್ತಾರೆ.
ಹಾ,
ಅದರ ಬದಲಾಗಿ ಒಂದು ಎರಡರಿಂದ ಒಂದು ಮೂರು ಬ ಪ ಪ್ರತಿಶತ ಈ ರೀತಿ ಕರಕುಶಲ ವಸ್ತುಗಳ ತಯಾರಿಕೆಗೆ ಬಳಕೆ ಮಾಡ್ಕೊಳ್ತಾ ಇದ್ದೀವಿ. ಈಗ ನೀವಾಗಲೇ ಹೇಳ್ದಂಗೆ ಇದು ಯಾವ ಯಾವುದೇ ಒಂದು ವರ್ಗಕ್ಕೆ ಸೀಮಿತ ಅಲ್ಲ, ಮಹಿಳೆಯರಂತಲೇ ಅಲ್ಲ, ಈಗ ವಿ ವಿಶೇಷ ಚೇತನ ಮಕ್ಕಳು ಅಥವಾ ಮತ್ತು ಈಗ ಗಂಡಸರು ಸಹ ಈ ಒಂದು ಯಾರು ನೈಪುಣ್ಯತೆ ಹೆಚ್ಚಾಗಿದೆ ಅಂಥವರು ಸಹ ಇದನ್ನು ಮಾಡ್ಕೋಬೋದು.
ಇದನ್ನ ನಾವು ಇದು ಕಾಟೇಜ್ ಇಂಡಸ್ಟ್ರಿ ಆ ಥರ ಒಂದು ಮನೆಯಲ್ಲೇ ಕೂತ್ಕೊಂಡು ಗುಡಿ ಕೈಗಾರಿಕೆ ರೀತಿ ಬರುತ್ತಾ ಅಥವಾ ಒಂದು ದೊಡ್ಡ ಮಟ್ಟದಲ್ಲೂ ಕೂಡ ಮಾಡ್ಬೋದಾ?
ವಯಸ್ಸಿನ ಮಿತಿ ಇಲ್ಲ ಇಲ್ಲಿ, ಮಾಡಬಹುದು, ದೊಡ್ಡ ಮಟ್ಟದಲ್ಲೂ ಮಾಡಬಹುದು ಮೇಡಮ್, ಮಾಡಬಹುದು.
ಮಾಡಬಹುದು. ಎರಡಕ್ಕೂ ಕೂಡ ಒಂದು ರೀತಿಯ ಅವಕಾಶಗಳಿದೆ.
ಹಾಂ, ಅವಕಾಶಗಳಿದೆ
ಆ ಇದರಲ್ಲಿ ಇದಕ್ಕೆ ಸಲಕರಣೆಗಳು ಬೇಕಾ ಅಥವಾ ತುಂಬಾ ಬಂಡವಾಳ ಹೂಡಬೇಕಾ, ಯಾವ ರೀತಿ ಇದು?
ಮೇಡಮ್. ಇದಕ್ಕೆ ತುಂಬ ಬಂಡವಾಳ ಅಂತ ಏನಿಲ್ಲ. ಈಗ ನಾನು ಆಗಲೇ ಹೇಳ್ದಂಗೆ ಕಚ್ಚಾ ವಸ್ತು ರೇ ಕೊರೆದ ಗೂಡು ಸಾವಿರದ ನಾನ್ನೂರು ರೂಪಾಯಿ ಇದೆ ಈಗಿನ ಮಾರುಕಟ್ಟೆ ಕೆ ಜಿಗೆ ಮಾರುಕಟ್ಟೆ ಇದರಲ್ಲಿ.
ಅಂದ್ರೆ ಕೆ ಜಿಗೆ? ಹಾ,
ಮತ್ತು ಅದಕ್ಕೆ ಬೇಕಾಗುವಂಥ ಸಲಕರಣೆಗಳಂದರೆ ಒಂದು ಹರಿತವಾದ ಕತ್ತರಿ, ಅದೇ ಮುಖ್ಯವಾದ ಆಯುಧ ಅಂತಲೇ ಹೇಳ್ಬೋದು.
ಹೌದು,
ಮತ್ತು ಡಿಸೈನ್ ಸಿಸರ್ ಅಂತ ಸಿಗುತ್ತೆ. ಮತ್ತು ಆಹಾರಗಳಿಗೆ ಬೇ ಪೋಣಿಸೋಕ್ಕೆ ಬೇಕಾಗುವಂಥ ದಾರ, ಸೂಜಿ, ಮತ್ತು ಅದಕ್ಕೆ ಅಂತಲೇ ಒಂದು ಸ್ವಲ್ಪ ಏನು ಗಮ್ ಅದು ಜೋಡಣೆ ಮಾಡಲಿಕ್ಕೆ ಅಂಟು ಬೇಕಾಗುತ್ತೆ.
ಅಂಟು ಬೇಕು. ಹಾ,
ಮತ್ತು ದಳಗಳನ್ನ ಪೋಣಿಸಿ ಹೂವಿನ ಆಕಾರ ನೀಡೋಕ್ಕೆ ಅಂತ ಪ್ಲಾಸ್ಟಿಕ್ ಕಡ್ಡಿಗಳು ಅಥವಾ ತೆಂಗಿನ ಗರಿ ಗರಿಯ ಕಡ್ಡಿಗಳನ್ನು ಸಹ ನಾವು ಬಳಸ್ಕೋಬಹುದು.
ಹ್ಮ್,
ಇದಕ್ಕೆ ಯಾವುದೇ ರೀತಿ ಅತಿ ಹೆಚ್ಚಿನ ಒಂದು ಬಂಡವಾಳ ಅಂತ ಏನಿಲ್ಲ. ಇದು ಮೇನ್ ಬಂಡವಾಳ ಅಂತ ಅಂದರೆ ಕೆಲಸ, ಅಂದರೆ ಆಸಕ್ತಿ ಮತ್ತು ಕೆಲಸಗಾರರು.
ಮಾಡ್ಬೇಕನ್ನುವಂಥ ಆಸಕ್ತಿ,
ಇದು ಯಾಕಂದರೆ ಕೈಯಲ್ಲೇ ಮಾಡೋದ್ರಿಂದ ಹೆಚ್ಚು ಒಂದು ಕೆಲಸಕ್ಕೆ ಜಾಸ್ತಿ ಒಂದು ವೆಚ್ಚ.
ಕೆಲಸಗಾರರು ಬೇಕು. ಹ್ಮ್, ಅಂದ್ರೆ ಇದಕ್ಕೆ ಯಂತ್ರಗಳ ಬಳಕೆ ಬೇಕಿಲ್ಲ ಅಂತ ಹೇಳ್ತಾರೆ.
ಯಂತ್ರಗಳ ಬಳಕೆ ಏನು ಬೇಕಿಲ್ಲ ಮ್ಯಾಮ್. ಇದರಲ್ಲಿ ಮೇನ್ ಹರಿತವಾದ ಒಂದು ಕತ್ತರಿ ಅಥವಾ ಡಿಸೈನ್ ಸೀಸರ್ ಇದ್ದರೆ ಸಾಕು, ನಾವು ಸಾಕಷ್ಟು ವಿಧವಾದ ವಿನ್ಯಾಸಗಳನ್ನ ರೂಪಿಸಬಹುದು.
ಈ ಕಾರ್ಯಕ್ರಮನ ನೋಡ್ತಾ ಇರೋರಿಗೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ರೇಷ್ಮೆ ಗೂಡಿನಿಂದ ಅದು ಕೂಡ ತ್ಯಾಜ್ಯ ಅಂತ ಏನು ಹೇಳ್ತೀವಿ ಅದನ್ನ ಬಳಸ್ಕೊಂಡು ಕರಕುಶಲ ಉತ್ಪನ್ನಗಳನ್ನ ತಯಾರಿಕೆ ಮಾಡ್ಬೋದು. ಕಡಿಮೆ ಬಂಡವಾಳ, ಬಹುಶಃ ಅತಿ ಕಡಿಮೆ ಬಂಡವಾಳ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಬಂಡವಾಳ, ಹೌದು. ಹ್ಞೂ
ಈ ರೀತಿ ಮಾಡಿಕೊಂಡು ಸ್ವ ಉದ್ಯೋಗ ಮಾಡುವುದಾದ್ರೆ ಅಪೂರ್ವವಾದಂಥ ಅಪಾರವಾದಂಥ ಬೇಡಿಕೆ ಇದೆ ಅಂತ ಡಾಕ್ಟರ್ ಪಲ್ಲವಿ ಅವ್ರು ಹೇಳ್ತಿದ್ರು. ಇದೆಲ್ಲ ಸರಿ, ನನಗೂ ಮಾಡಬೇಕನ್ನೋ ಆಸಕ್ತಿ ಇದೆ ಅಂತ ಈ ಕಾರ್ಯಕ್ರಮ ನೋಡೋರಿಗೆ ಅನ್ಕೊಳ್ಬೋದು.
ಹೌದು
ಅವರಿಗೆ ತರಬೇತಿಯನ್ನು ಯಾರು ಕೊಡ್ತಾರೆ?
ಮೇಡಮ್, ನಮ್ಮಲ್ಲೇ ಕಾ ನಮ್ಮ ಮಹಾವಿದ್ಯಾಲಯದಲ್ಲೇ ತರಬೇತಿನೂ ಸಹ ಹಮ್ಮಿಕೊಳ್ತೀವಿ. ಇದರಲ್ಲಿ ವಿಶ್ವವಿದ್ಯಾಲಯದ ವತಿಯಿಂದ ಚಿಂತಾಮಣಿಯಲ್ಲಿ ಚಿಂತಾಮಣಿ ಮತ್ತು ಈಗ ಎಲ್ಲಾದರೂ ಅವರು ಆಸಕ್ತಿ ಇದ್ದು ನಮಗೆ ತರಬೇತಿ ಬೇಕು ಅಂದರೆ ನಾವೇ ಸಹ ಹೋಗಿ ಎರಡು ಮೂರು ದಿನಗಳ ಕಾಲ ಅಲ್ಲಿ ಇದ್ದು ಅವ್ರಿಗೆ ತರಬೇತಿನೂ ಸಹ ಕೊಡ್ತೀವಿ.
ನಿಮ್ಮ ಮಹಾವಿದ್ಯಾಲಯದಲ್ಲಿ ಬರೀ ಚಿಂತಾಮಣಿಯಲ್ಲಿ ಮಾತ್ರನಾ ಅಥವಾ ಹೇಗೆ ಕರ್ನಾಟಕದಾದ್ಯಂತ ತರಬೇತಿಯನ್ನ? ಹ್ಮ್
ಮತ್ತು ನಮ್ಮ ಕೃಷಿ ವಿಶ್ ವಿಜ್ಞಾನ ಕೇಂದ್ರಗಳು, ಕೃಷಿ ವಿಶ್ವವಿದ್ಯಾನಿಲಯದ ಕೆಲವೊಂದು ಯೋಜನೆಗಳಿರುತ್ತೆ, ಅದರ ಮುಖಾಂತರ ಉಚಿತ ತರಬೇತಿಗಳನ್ನು ಸಹ ನಾವು ಕೊಡ್ತೀವಿ. ಊಟ, ವಸತಿ ಮತ್ತು ಅವ್ರಿಗೆ ಅದನ್ನು ಮುಂದುವರಿಸ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವ್ರಿಗೆ ಒಂದು ಸಣ್ಣ ಪ್ರಮಾಣದ ಕಿಟ್ ಅಂತಲೂ ಕೊಡ್ತೀವಿ.
ಹಾ,
ಗೂಡು, ಅದಕ್ಕೆ ಬೇಕಾದಂಥ ಬಣ್ಣಗಳು ಮತ್ತು ಸೂಜಿ, ದಾರ, ಇದಕ್ಕೆ ಅದಕ್ಕೇನೇನು ಬೇಕೋ ಅದನ್ನು ಸಹ ನಾವು ಆ ಕಿಟ್ಟಲ್ಲಿ ಅವ್ರಿಗೆ ಕೊಡ್ತೀವಿ ತರಬೇತಿದಾರ.
ಈ ಕಾರ್ಯಕ್ರಮ ನೋಡೋರು ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಅಥವಾ ಕರಕುಶಲ ಉತ್ಪನ್ನಗಳನ್ನು ನಾವು ಕೂಡ ತಯಾರಿಸಬೇಕು, ಸ್ವ ಉದ್ಯೋಗ ಕಂಡುಕೊಳ್ಬೇಕು ಅನ್ನುವಂಥ ಆಸಕ್ತಿ ಇದ್ರೆ ನೀವು ನಮಗೆ ಕರೆ ಮಾಡಬಹುದು. ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಅಥವಾ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ನಿಮ್ಮ ಟಿವಿಯ ವಾಲ್ಯೂಮನ್ನು ಮ್ಯೂಟ್ ಮಾಡಿಕೊಂಡು ಈ ಒಂದು ಸಂಖ್ಯೆಗೆ ಕರೆ ಮಾಡಿದರೆ ತಜ್ಞರಾದಂಥ ಡಾಕ್ಟರ್ ಪಲ್ಲವಿ ಅವರು ನಿಮ್ಮ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ನೀಡ್ತಾರೆ. ಮತ್ತೊಮ್ಮೆ ಈಗ ಪ್ರಶ್ನೆಗೆ ಬರೋದಾದ್ರೆ, ಇದರ ವಿನ್ಯಾಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಅಥವಾ ಜನ ಯಾವುದನ್ನ ಇಷ್ಟಪಡ್ತಾರೆ? ಕರಕುಶಲ ಉತ್ಪನ್ನಗಳು ಅಂದ್ರೆ ತುಂಬಾ ಒಂದು ಬೇಡಿಕೆ ಇದ್ರೂ ಕೂಡ ಜನ ಅದರಲ್ಲಿ ವೈವಿಧ್ಯತೆಯನ್ನ ಬಯಸ್ತಾರೆ.
ಹೌದು, ಬಯಸ್ತಾರೆ.
ಇದನ್ನೆಲ್ಲ ಹೇಗೆ ಮಾಡೋದು, ಕಷ್ಟ ಆಗಲ್ವಾ?
ಇದು ಕಷ್ಟ ಅಂತ ಏನೂ ಇಲ್ಲ ಮ್ಯಾಮ್. ನಾ ಆಗಲೇ ಹೇಳ್ದಂಗೆ ತಾಳ್ಮೆ ಮತ್ತು ಆಸಕ್ತಿ ಇತ್ತು ಅಂದರೆ ನೀವು ಎಂತಹ ವಿನ್ಯಾಸಗಳನ್ನ ಬೇಕಾದರೂ ಮಾಡ್ಬೋದು.
ಹ್ಮ್
ಈಗ ಜನ ಬರೀ ನಾವು ಒಂದು ಗುಲಾಬಿ ಅಥವಾ ಸೇವಂತಿಗೆನೇ ಮಾಡ್ತೀವಿ ಅಂದರೆ ಬಹುದಿನಗಳ ಕಾಲ ಅದು ಅಷ್ಟೊಂದು ಬೇಡಿಕೆ ಇರೋದಿಲ್ಲ.
ಹ್ಮ್
ಹೊಸ ಹೊಸದಾಗಿ ನಾವು ಮಾಡ್ತಾ ಹೋದಾಗ ಅವರೂ ಇಷ್ಟಪಟ್ಟು ತಗೋತಾರೆ ಹೊಸ ಹೊಸ ವಿನ್ಯಾಸಗಳನ್ನ ಮಾಡುವಾಗ.
ಹೌದು.
ಈಗ ನಮ್ಮಲ್ಲಿ ನಾವು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ತರಹದ ಹೂಗಳನ್ನ ಮಾಡ್ತೀವಿ. ಸಂಪಿಗೆ, ಸೇವಂತಿಗೆ, ಮಲ್ಲಿಗೆ, ಕಾಕಡ ಮತ್ತು ಜರ್ಬೆರ, ಈ ಥರ ಸುಮಾರಷ್ಟು ಹೂಗಳನ್ನ ಮಾಡ್ತಿದ್ವಿ. ಮತ್ತು ಅದ್ರ ಜೊತೆಗೆ ಹಾರಗಳನ್ನು ಸಹ ನಾವು ತಯಾರು ಮಾಡ್ತಾ ಇದ್ದೀವಿ. ಅದರಲ್ಲೂ ಸಹ ಮಲ್ಲಿಗೆ ಹಾರ ಮತ್ತು ಕಾಕಡ ಹಾರ, ಡಿಸೈನ್ ಗೂಡಿನ ಹಾರ, ಈ ರೀತಿ ಸುಮಾರಷ್ಟು, ಮತ್ತು ಮಣಿ ಹಾರಗಳು, ಗೂಡಿನ ಮಣಿ ಹಾರಗಳನ್ನು ಸಹ ನಾವು ಮಾಡ್ತಿದ್ದೀವಿ.
ಬೇಡಿಕೆ ಹೇಗಿದೆ ಇದಕ್ಕೆ?
ಮೇಡಮ್, ತುಂಬ ಬೇಡಿಕೆ ಇದೆ. ಇದು ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲದಂತೆ ಹೊರ ರಾಜ್ಯಗಳಿಂದನೂ ಸಹ ನಮಗೆ ತುಂಬಾ ಬೇಡಿಕೆ ಇದೆ.
ಹ್ಮ್
ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ತಮಿಳುನಾಡು, ಈ ರೀತಿ ಬೇರೆ ರಾಜ್ಯ, ಈವನ್ ನಮಗೆ ಕಾಶ್ಮೀರಿಂದನೂ ಸಹ ಬೇಡಿಕೆ ಇದೆ ಈ ಒಂದು.
ಅವರಿಗೆ ಬೇಡಿಕೆ ಬರ್ತಿದೆ ಅಂತ ಒಬ್ಬ ಒಬ್ಬ ವ್ಯಕ್ತಿ, ಆಕೆ ಇರ್ಬೋದು ಆತ ಇರ್ಬೋದು, ಅವ್ರಿಗೆ ಹೇಗೆ ಗೊತ್ತಾಗುತ್ತೆ?
ಹ್ಞೂ
ಅಂದ್ರೆ ಯಾವ ರೀತಿ ಅವರು ಕನೆಕ್ಟ್ ಆಗ್ಬೋದು ಅವ್ರ ಜೊತೆಗೆ?
ಮೇಡಮ್, ನಮಗೆ ಫೋನ್ ಮುಖಾಂತರ ಕರೆ ಮಾಡಿ ಅವರು ತಮ್ಮ ಬೇಡಿಕೆ ಏನಿದೆ ಅಂತ ಹೇಳಿಸ್ ತಿಳಿಸ್ತಾರೆ.
ಹ್ಮ್
ನಮ್ಮಲ್ಲಿ ಆ ಒಂದು ತಕ್ಷಣಕ್ಕೆ ಇತ್ತು ಅಂದರೆ ನಾವು ಅದನ್ನು ಇದು ಬಸ್ ಮುಖಾಂತರ ಅವ್ರಿಗೆ ತಲುಪಿಸ್ತೀವಿ. ಇಲ್ಲಾಂದರೆ ಒಂದು ಹತ್ತರಿಂದ ಹದಿನೈದು ದಿನಗಳ ಕಾಲಾವಕಾಶ ತಗೊಂಡು ಅವ್ರಿಗೆ ನಾವು ಅದನ್ನು ತಯಾರು ಮಾಡಿ ಕೊಡ್ತೀವಿ, ಅವ್ರಿಗೆ ಬೇಡಿಕೆ ಇರುವಂಥದ್ದನ್ನು.
ಈಗ ನೀವು ಹೇಳ್ತಾ ಇದ್ರಿ ಕಕೂನ್ ಅಂದ್ರೆ ರೇಷ್ಮೆ ದಾರಗಳನ್ನ ಬಳಸ್ಕೊಂಡು ಈ ರೀತಿ ಉತ್ಪನ್ನಗಳನ್ನ ಮಾಡ್ತೀರಿ ಸರಿ, ಆದ್ರೆ ಆ ಒಂದು ಹೂಗಳನ್ನ ನೋಡ್ತಾ ಇದ್ರೆ ಬಣ್ಣ ಬಣ್ಣದ ಹೂಗಳಿದೆ.
ಹೌದು
ಈ ಬಣ್ಣ ಕಟ್ಟುವುದನ್ನ ಹೇಗೆ ನೀವು ಕಲಿಸ್ಕೊಡ್ತೀರಿ?
ಮೇಡಮ್, ಇದು ತುಂಬ ಮುಖ್ಯವಾದಂಥ ವಿಚಾರ. ಈ ಬಣ್ಣ ಕಟ್ಟುವಾಗ ನಾವು ಎರಡು ರೀ ವಿಧಾನದಲ್ಲಿ ಬಳಸ್ಕೋತೀವಿ. ಒಂದು ತಣ್ಣೀರಿಗೆ ಬಣ್ಣ ಹಾಕಿ ಗೂಡುಗಳಿಗೆ ಬಣ್ಣ ಕಟ್ಟೋದು, ಇನ್ನೊಂದು ಬಿಸಿ ನೀರಲ್ಲಿ ಗೂಡಿಗೆ ಬಣ್ಣ ಕಟ್ಟುವಂಥದ್ದು. ತಣ್ಣೀರಿನಲ್ಲಿ ನಾವು ಬಣ್ಣ ಕಟ್ಟಿದಾಗ ಅದು ಒಂದಷ್ಟು ಸಮಯ ತಗೊಳುತ್ತೆ, ಒಂದು ಮೂವತ್ತರಿಂದ ನಲವತ್ತು ನಿಮಿಷ ತಗೊಳುತ್ತೆ. ಆದರೆ ಅದು ತುಂಬ ಉಪಯೋಗ ಆಗುವಂಥದ್ದು. ಅದು ಏನಂದರೆ ಒಂದು ಅದು ನಾಲ್ಕರಿಂದ ಐದು ಬಾರಿ ನಾವು ಅದು ಅದೇ ನೀರಿನಿಂದ, ಬಣ್ಣದ ನೀರಿನಿಂದ ಬಣ್ಣ ಕಟ್ಬೋದು. ಮತ್ತು ವಾಸನೆ ಬರೋದಿಲ್ಲ ತುಂಬ ದಿನಗಳ ಕಾಲ. ಬಿಸಿ ನೀರಿಗೆ ಕಟ್ಟಿದಾಗ ಈ ಗಾಢವಾದ ಬಣ್ಣಗಳು ಕೆಂಪು, ಹಳದಿ, ಹಸಿರು ಈ ಬಣ್ಣಗಳೆಲ್ಲ ಬೇಗ ಬಣ್ಣನ ಹೀರ್ಕೊಳ್ಳುತ್ತೆ. ಒಂದು ಎರಡರಿಂದ ಮೂರು ನಿಮಿಷಕ್ಕೆಲ್ಲ ಬಣ್ಣ ಆಗುತ್ತೆ. ಆದರೆ ಅದು ರೇಷ್ಮೆ ಒಂದು ಪ್ರೋಟೀನ್ ಅಂಶ ಆಗಿರೋದ್ರಿಂದ ನೀ ಬಿಸಿ ನೀರಿಗೆ ಹಾಕಿದ ತಕ್ಷಣ ಅದು ಕರಗುತ್ತೆ.
ಹಾ
ಹಂಗಾಗಿ ಅದು ಬೇಗ ವಾಸನೆ ಬಂದ್ಬಿಡುತ್ತೆ. ಒಂದು ಅಥವಾ ಎರಡು ಬಾರಿ ಅಷ್ಟೇ ಉಪಯೋಗಕ್ಕೆ ಬರುತ್ತೆ.
ಹ್ಮ್
ಹಾಗಾಗಿ ನಾವು ಆದಷ್ಟು ತಣ್ಣೀರಿನಿಂದ ಬಣ್ಣನೇ ಜಾಸ್ತಿ ಉಪಯೋಗಿಸ್ತೀವಿ.
ಈಗ ನೀವು ಕರಕುಶಲ ವಸ್ತುಗಳಲ್ಲಿ ಈ ಒಂದು ಉದ್ಯಮದಲ್ಲಿ ತುಂಬಾ ಸಾಧನೆ ಮಾಡಿದವರು ಯಾರಾದರೂ ಇದ್ದಾರಾ, ಅಥವಾ ಇದು ಮಾಡಿ ಅವರು ಸಕ್ಸಸ್ ಆಗಿದ್ದಾರೆ ಅಂತ ಹೇಳೋದಾದ್ರೆ ಯಾರನ್ನ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ನಮ್ಮಲ್ಲೇ ತರಬೇತಿ ತಗೊಂಡಂತಹ ಚಿಂತಾಮಣಿಯಲ್ಲೇ ಒಂದು ಮಹಿಳಾ ಸಂಘ ಒಂದಿದೆ.
ಹ್ಮ್
ಅವರು ತರಬೇತಿ ತಗೊಂಡಾದಮೇಲೆ ಅವರೇ ಒಂದು ಸ್ವಂತ ರಿಜಿಸ್ಟರ್ಡ್ ಸಂಘ ಮಾಡಿ ಈಗ ಅವರೇ ಒಂದು ಕರಕುಶಲ ವಸ್ತುಗಳನ್ನ ತಯಾರಿಕೆ ಮಾಡಿ ಅವರು ಸೇಲ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಕೋಲಾರಲ್ಲಿ ಅಂಗವಿಕಲರ ಒಂದು ಸಂಘ ಒಂದಿದೆ, ಅವ್ರಿಗೂ ಸಹ ನಾವು ತರಬೇತಿನ ನೀಡಿದ್ವಿ. ಮುನಿಕಾಕಪ್ಪ ಅಂತ ಅವ್ರ ಹೆಸರು.
ಹ್ಮ್
ಅವರು ಕಾಮಧೇನು ಸ್ವಸಹಾಯ ಸಂಘ ಅಂತ ಒಂದು ಸ್ಥಾಪನೆ ಮಾಡಿಕೊಂಡು ಅವರು ಸಹ ಈ ಕರಕುಶಲ ವಸ್ತುಗಳನ್ನ ತಯಾರು ಮಾಡ್ತಾ ಇದ್ದಾರೆ.
ಸೊ ಸುಮಾರು ಜನ ಈ ಒಂದು ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದಾರೆ, ಅವ್ರು ಖುಷಿಯಾಗಿದ್ದಾರೆ.
ಹೌದು, ಮಾಡ್ತಾ ಇದ್ದಾರೆ, ಖುಷಿ ಇದ್ದಾರೆ.
ಈಗ ಕರಕುಶಲ ವಸ್ತುಗಳಿಗೆ ಯಾವ ರೀತಿ ಬಳಕೆ ಆಗ್ತಿದೆ, ಅಂದ್ರೆ ಯಾವ ರೀತಿ ಡಿಮಾಂಡ್ ಕ್ರಿಯೇಟ್ ಆಗಿದೆ?
ಓಕೆ, ಈಗ ನಾವು ಬಳಕೆ ವಿಚಾರಕ್ಕೆ ಬಂದಾಗ ಈ ಸಭೆ ಸಮಾರಂಭಗಳಲ್ಲಿ ಅತಿಥಿಗಳನ್ನ ಸ್ವಾಗತ ಮಾಡೋದಾಗಲಿ, ಸನ್ಮಾನ ಮಾಡೋದಾಗಲಿ ಅಂಥದಕ್ಕೆ ನಾವು ಬಳಸ್ಕೋಬೋದು.
ಹ್ಮ್
ಮತ್ತು ಮದುವೆ ಮತ್ತು ಬೇರೆ ಸಮಾರಂಭಗಳಲ್ಲಿ ವೇದಿಕೆಯನ್ನು ಅಲಂಕರಿಸೋದಕ್ಕೂ ಸಹ ನಾವು ಈ ಒಂದು ಕರಕುಶಲ ವಸ್ತುಗಳನ್ನ ಬಳಕೆ ಮಾಡ್ಕೋಬೋದು. ಇನ್ನೂ ಅತಿ ಮುಖ್ಯವಾಗಿ ಈಗಿನ ಒಂದು ಕಾಲಘಟ್ಟದಲ್ಲಿ ಮದುವೆಗಳಲ್ಲಿ ಮದುಮಗಳಿಗೆ ಶೃಂಗಾರ ಮಾಡಲಿಕ್ಕೆ ಅಂತ ಮಗ್ಗಿನ ಜಡೆ ಸಹ ನಾವು ತಯಾರು ಮಾಡಿದ್ದೀವಿ. ಅದ್ರ ಜೊತೆಗೆ ಈ ಅರಿಶಿನ ಶಾಸ್ತ್ರಕ್ಕೆ ಅಂತಲೇ ಒಂದು ಆರ್ನಮೆಂಟ್ಸ್ನ ಉಪಯೋಗಿಸ್ತಾರೆ, ಅದನ್ನು ಸಹ ಈ ಈ ಒಂದು ಕಾಲಘಟ್ಟದಲ್ಲಿ ಪ್ರಚಲಿತವಾಗಿದೆ.
ಅಂದ್ರೆ ಬೇಡಿಕೆಗೆ ಅನುಗುಣವಾಗಿ ನೀವು ಡಿಸೈನ್ ಮಾಡ್ತೀರಿ.
ಅವಾಗಿ ನಾವು ಡಿಸೈನ್ ಮಾಡಿ ಮಾಡಿಕೊಡ್ತಿದ್ದೀವಿ.
ಅದಕ್ಕೆ ಬೆಂಗಳೂರು ಅಥವಾ ಸಿಟಿ ಅಂದ್ರೆ ಪಟ್ಟಣಗಳಿಂದ ಜಾಸ್ತಿ ಬೇಡಿಕೆ ಇದೆಯಾ ಹೇಗೆ?
ಜಾಸ್ತಿ ಬೇಡಿಕೆ ಇದೆ, ಪಟ್ಟಣಗಳಿಂದ ಜಾಸ್ತಿ ಬೇಡಿಕೆ ಇದೆ ಮ್ಯಾಮ್.
ಅದನ್ನ ಮತ್ತೆ ಮರುಬಳಕೆ ಮಾಡ್ಬೋದಾ ಹೇಗೆ?
ಮಾಡ್ಬೋದು ಮ್ಯಾಮ್, ಇದು ಮರುಬಳಕೆ ಮಾಡ್ಕೋಬೋದು ಮ್ಯಾಮ್.
ಎಷ್ಟು ದಿನಗಳ ಕಾಲ ಇಟ್ಕೊಳ್ಬೋದು?
ಈಗ ನೀವು ಒಂದು ಆರು ತಿಂಗಳು ನೀವು ಎಷ್ಟು ಜೋಪಾನವಾಗಿ ಇಟ್ಕೋತೀರ, ಆದರೆ ಅದಕ್ಕೇನು ಧೂಳು ಆಗದಂಗೆ ಒಂದು ಆರರಿಂದ ಒಂದು ವರ್ಷ, ಎರಡು ವರ್ಷಗಳ ಕಾಲ ಇಟ್ಕೊಳ್ಬೋದು.
ಹ್ಮ್
ಇದು ನಮಗೆ ನಾನು ಒಂದು ವಿಚಾರ ಹೇಳಬೇಕು ಅಂದರೆ ರೇಷ್ಮೆಗೆ ಒಂದು ಗುಣಧರ್ಮ ಇದೆ.
ಹೌದು.
ಏನಂದರೆ ಅದಕ್ಕೆ ನುಣು ನುಣುಪುತನ ಮತ್ತು ಒಂದು ಒಳಪುತನ, ದೃಢತೆ ಮತ್ತು ಬಣ್ಣಗಳನ್ನ ಹಿಡಿದಿಟ್ಕೊಳ್ಳೋ ಅಂಥ ಶಕ್ತಿ. ಹಂಗಾಗಿ ಬೇಗ ಅದು ಬಣ್ಣಗಳು ಮಾಸೋದಿಲ್ಲ, ಬಹುದಿನಗಳ ಕಾಲ ನಾವು ಅದನ್ನು ಉಪಯೋಗಿಸ್ಕೋಬೋದು.
ಹಾಗೇನೆ ಈಗ ರೇಷ್ಮೆ ಗೂಡಿನ ವಿಚಾರಕ್ಕೆ ಬಂದಾಗ ರೇಷ್ಮೆ ಅಂದ್ರೇನೆ ಅದು ಸ್ವಲ್ಪ ಶ್ರೀಮಂತರ ವಸ್ತು ಅಥವಾ ಶ್ರೀಮಂತಿಕೆ ಇರುವಂಥದ್ದು ಅನ್ನುವಂಥ ಒಂದು ನಂಬಿಕೆ ಇದೆ.
ಹೌದು ಹೌದೌದು
ಈಗ ನೀವು ರೇಷ್ಮೆದ ಈ ಕರಕುಶಲ ವಸ್ತುಗಳನ್ನ ಹೇಳಿದಾಗ ದುಬಾರಿ ಅನ್ಸುತ್ತಾ ಅಥವಾ ಹೇಗೆ ಹೇಗೆ ಒಂದು ಅದರ ಮೊತ್ತವನ್ನ ನಿರ್ಧಾರ ಮಾಡಬಹುದು?
ಮೇಡಮ್, ನಾವಲ್ಲಿ ಬಂಡವಾಳ ಎಷ್ಟು ಖರ್ಚಾಗಿದೆ ಮತ್ತು ಎಷ್ಟು ದಿನ ಅದನ್ನು ಮಾಡೋಕ್ಕೆ ನಾವು ಟೈಮ್ ತೊಗೊಂಡಿದ್ದೀವಿ, ಅಥವಾ ಈಗ ನಾವು ಹೇಳೋದಾದರೆ ದಿನಗೂಲಿ ಅಂತ ಏನು ಹೇಳ್ತೀವಿ ಅದರ ಒಂದು ವೆಚ್ಚನ ಹಾಕಿ ತುಂಬ ಮಿನಿಮಲ್ ಅಥವಾ ನಾಮಿನಲ್ ರೇಟ್ಗೆ ನಾವು ಸೇಲ್ ಮಾಡ್ತೀವಿ ಅಂತ ದುಬಾರಿ ಅಂತ ಏನಿಲ್ಲ.
ಹೌದು.
ನಮ್ಮಲ್ಲಿ ನೂರು ರೂಪಾಯಿಂದ ಹಿಡಿದು ಐದು ಸಾವಿರದವರೆಗೂ ಪ್ರಾಡಕ್ಟ್ಸ್ ಅಂದರೆ ಕರಕುಶಲ ವಸ್ತುಗಳು ಲಭ್ಯತೆ ಇದೆ.
ಹಾಗಾಗಿ ಸಭೆ ಸಮಾರಂಭ ಅಥವಾ ಯಾರಿಗಾದ್ರೂ ಒಂದು ಒಳ್ಳೆಯ ಉಡುಗೊರೆ ಕೊಡಬೇಕು ಅಂದ್ರೆ ಬಹುಶಃ ರೇಷ್ಮೆ ಗೂಡಿನಿಂದ ಮಾಡಿದಂತಹ ಉತ್ಪನ್ನಗಳು ತುಂಬಾ ಮುಖ್ಯ ಆಗುತ್ತೆ ಅಥವಾ ಒಳ್ಳೇದು ಅಂತ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಿ.
ಗೂಡಿನಿಂದ ಹಾಂ ಕೊಡ್ಬೋದು. ಹ್ಞೂ ಹೌದು,
ಈ ಒಂದು ಉದ್ಯಮವನ್ನು ಕೈಗೆತ್ತಿಕೊಳ್ಬೇಕು ಅಂತ ಬಯಸುವವರಿಗೆ ಅವಕಾಶಗಳು ಹೇಗಿದೆ? ಉದ್ಯಮ ತಗೊಳ್ಬೋದಾ, ಕೈ ಎತ್ಕೊಳ್ಬೋದಾ, ಏನಂತೀರಿ?
ಖಂಡಿತವಾಗ್ಲೂ ತೊಗೊಳ್ಬೋದು ಮ್ಯಾಮ್. ನಾನು ಆಗಲೇ ಹೇಳ್ದಂಗೆ ನಮ್ಮಲ್ಲೇ ತರಬೇತಿ ಕೊಡ್ತೀವಿ. ತರಬೇತಿ ಕೊಡುವಾಗ ನಾವು ಯಾರು ತುಂಬ ಚೆನ್ನಾಗಿ ಬೇಗ ಅದನ್ನು ಗ್ರಹಿಸಿ ಮಾಡ್ತಿರ್ತಾರಲ್ಲ ಅಂತಹ ಮಹಿಳೆಯನ್ನ ನಾವು ಗುರುತಿಸ್ತೀವಿ.
ಹ್ಮ್
ಗುರುತಿಸಿ ಅವ್ರಿಗೆ ಅಂತಲೇ ನಾವು ಪೀಸ್ ವರ್ಕ್ ಅಂತ ಕೊಡ್ತೀವಿ. ಆ ಮಹಿಳೆಯರಿಗೆ ಅವ್ರಿಗೀಗ ಸ್ವಂತ ಉದ್ಯೋಗ ಮಾಡಬೇಕು ಅಂತ ಇರುತ್ತೆ, ಅವ್ರಿಗೆ ಬಂಡವಾಳ ಕಡಿಮೆ ಇರುತ್ತೆ ಅಂಥವರು ನಾವೇ ಎಲ್ಲ ಕಚ್ಚಾ ವಸ್ತುವನ್ನ ಕೊಟ್ಟು ಕತ್ತರಿಯಿಂದ ಗೂಡಿನಿಂದ ಎಲ್ಲ ಪ್ರತಿಯೊಂದು ಅವ್ರಿಗೆ ಕೊಟ್ಟು ಪೀಸ್ ವರ್ಕ್ ಅಂತ ಮಾಡಿಸ್ಕೊಳ್ತೀವಿ. ಅಂದರೆ ಒಂದು ದಳ, ಹೂವಿನ ದಳ ಮಾಡ್ಕೊಳ್ಳೋದಾಗಲಿ ಅಥವಾ ಆರಕ್ಕೆ ಬೇಕಾಗುವಂಥ ರಿಂಗನ್ನ ಮಾಡ್ಕೊಳ್ಳೋದಾಗಲಿ ಅಂಥದನ್ನು ಮತ್ತೆ ನಾವು ವಾಪಸ್ ತಗೊಂಡು ಅವ್ರಿಗೆ ಅದಕ್ಕೆ ಎಷ್ಟು ಬೆಲೆ ನಿಗದಿ ಮಾಡಿರ್ತೀವಲ್ಲ, ಈಗ ಒಂದು ದಳ ಮಾಡಿಕೊಟ್ರೆ ಅರವತ್ತು ಪೈಸೆ ಕೊಡ್ತೀವಿ. ಆ ಥರ ಅವ್ರು ಮನೆಯಲ್ಲೇ ಕೂತು ಯಾವುದೇ ಬಂಡವಾಳ ಹಾಕ್ದಂಗೆ ಬರೀ ಕೆಲಸ ಅಷ್ಟೇ ಮಾಡಿ ಕೊಡೋದ್ರಿಂದನೂ ಸಹ ಅವರು ಸಂಪಾದನೆ ಮಾಡ್ಬೋದು, ಉದ್ಯೋಗ ಸೃಷ್ಟಿ.
ಒಂದು ರೀತಿ ಉದ್ಯೋಗ ಸೃಷ್ಟಿಯಾಗತ್ತೆ. ಈಗ ಈ ವಿಚಾರದ ಕುರಿತಾಗಿ ಜನರಿಗೆ, ಸಾರ್ವಜನಿಕರಿಗೆ ಒಂದು ಜಾಗೃತಿ ಮೂಡಬೇಕಾಗುತ್ತೆ. ಈ ರೀತಿ ಒಂದು ಅವಕಾಶ ಇದೆ, ನಾವು ಮಾಡಬಹುದು. ಇದಕ್ಕೆ ಯಾವುದಾದ್ರೂ ವೆಬ್ಸೈಟ್ ಇದೆಯಾ ಅಥವಾ ಯಾವುದಾದ್ರೂ ಒಂದು ಆ್ಯಪ್ ಅಂತ ಏನಾದರೂ ಇದೆಯಾ? ಹೇಗೆ ನೀವು ಅವರನ್ನು ತಲುಪ್ತೀರಿ ಸಾರ್ವಜನಿಕರನ್ನ?
ಮೇಡಮ್, ಈಗ ನಾವು ಪ್ರಮುಖವಾಗಿ ಕೃಷಿ ವಸ್ತು ಪ್ರದರ್ಶನಗಳು ನಡೆಯುತ್ತೆ. ನಮ್ಮ ಜಿ ಕೆ ವಿ ಕೆಯಲ್ಲಿ ಇರ್ಬೋದು ಅಥವಾ ಜಿಲ್ಲಾವಾರು ತಾಲೂಕು ಮಟ್ಟದಲ್ಲೂ ಸಹ ಕೃಷಿ ವಸ್ತು ಪ್ರದರ್ಶನಗಳು ನಡೀತಿರುತ್ತೆ. ಅಲ್ಲಿ ಬಂದಂಥ ಜನಗಳು ಅದನ್ನು ನೋಡಿ ಆಕರ್ಷಣೆಗೊಂಡು ಅವರೇ ತಮ್ಮ ಹೆಸರುಗಳನ್ನ ನೋಂದಾಯಿಸಿ ಹೋಗ್ತಾರೆ. ನಮಗೆ ಯಾವಾಗ ಈ ಒಂದು ಫ್ರೀ ಅಥವಾ ಏನು ಉಚಿತ ತರಬೇತಿಗಳ ಅವಕಾಶ ಇರುತ್ತೋ ಅವ್ರಿಗೆ ನಾವೇ ಫೋನ್ ಮಾಡಿ ಅವ್ರನ್ನ ಕರೆಸಿ ಅವ್ರಿಗೆ ತರಬೇತಿಗಳನ್ನ ಕೊಡ್ತೀವಿ.
ನಿಮ್ದು ಇವಾಗ ಯಾವುದೂ ಕೂಡ ಇಲ್ಲ ಅಂದ್ರೆ ಅವರಿಗೆ ಆಸಕ್ತಿ ಇದ್ರೆ ಅವ್ರು ನಿಮ್ಗೆ ಕರೆ ಮಾಡ್ಬೋದು.
ಈಗ ಸ ಹಾಂ ಅವ್ರು ತಗೋಬೋದು. ಹ್ಞೂ
ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಹೇಳೋಕೆ ಸಾಧ್ಯ ಇದೆಯಾ?
ಹಾಂ eight double seven eight seven six two one double nine seven eight seven.
ಹ್ಮ್ eight okay. ಇನ್ನೊಮ್ಮೆ ನೀವು ಹೇಳಿದ್ರೆ ಈ ಒಂದು ಕಾರ್ಯಕ್ರಮ ನೋಡುವವರಿಗೆ ನಾವು ಕೂಡ ಈ ಒಂದು ತರಬೇತಿಯನ್ನು ಪಡೆದು ಉದ್ಯಮ ಶುರು ಮಾಡ್ತೀವಿ ಅಂತ ಹೇಳಿದ್ರೆ ಬಹುಶಃ ಅವರು ನಿಮಗೆ ಕರೆ ಮಾಡಿದ್ರೆ ಸೂಕ್ತವಾದ ಮಾಹಿತಿ ಸಿಗುತ್ತೆ ಅಂತ ಅನ್ಕೊಳ್ತೇನೆ.
Okay
ಹೀಗೆ ಸರ್ಕಾರದಿಂದ ಏನಾದರೂ ಅವರಿಗೆ ಸಹಾಯಧನ ಕೊಡೋದಾಗಲಿ ಆ ರೀತಿ ಯಾವುದಾದ್ರೂ ಒಂದು ಸ್ಕೀಮ್ ಇದೆಯಾ ಅಥವಾ ಬರೀ ತರಬೇತಿ ಹಾಗೆ ಚಿಕ್ಕ ಬಂಡವಾಳದಿಂದ ಶುರು ಮಾಡ್ಬೋದಾ?
ಮ್ಯಾಮ್, ಈ ಆ ಥರದ ಒಂದು ಸರ್ಕಾರದ ವತಿಯಿಂದ ಯಾವುದೇ ರೀತಿಯ ಒಂದು ಇದು ಉತ್ತೇಜನಕಾರಿ ಒಂದು ಯಾವುದೇ ಸ್ಕೀಮ್ ಇಲ್ಲ.
ಹ್ಮ್ ಹ್ಮ್
ಸೊ ತರಬೇತಿ ಉಚಿತವಾಗಿ ಸಿಗುತ್ತೆ. ಅವರು ಇಂಟ್ರೆಸ್ಟ್ ಇರೋರು, ಆಸಕ್ತಿ ಇರೋರು ಅದನ್ನು ಶುರು ಮಾಡ್ಕೋಬೋದು.
ನಿಮಗೆ ಶುರು ಮಾಡ್ಕೋಬಹುದು. ಈ ಕಾರ್ಯಕ್ರಮನ ನೋಡ್ತಾ ಇರುವವರು ಈ ಕಾರ್ಯಕ್ರಮ ಮುಗಿದ ನಂತರ ಮತ್ತೊಮ್ಮೆ ಡಾಕ್ಟರ್ ಪಲ್ಲವಿ ಅವರ ದೂರವಾಣಿ ಸಂಖ್ಯೆಯನ್ನು ನೀಡ್ತೀವಿ. ನಿಮಗೆ ಆಸಕ್ತಿ ಇದ್ರೆ ಖಂಡಿತ ಅವರಿಗೆ ಕರೆ ಮಾಡಿ ಸೂಕ್ತವಾದ ಮಾಹಿತಿಯನ್ನು ಪಡೆದು ಈ ಒಂದು ನಿಟ್ಟಿನಲ್ಲಿ ನೀವು ಯೋಚನೆ ಕೂಡ ಮಾಡ್ಬೋದು. ಹಾಗೆ ಒಂದು ಉದ್ಯಮ ಅಂತ ಒಂದು ಬಂದಾಗ ಖರ್ಚು, ವೆಚ್ಚ ಮತ್ತು ಲಾಭ ಇದು ಮೂರೂ ಕೂಡ ಮುಖ್ಯ ಆಗುತ್ತೆ.
ಹೌದು
ಈ ವಿಚಾರದ ಬಗ್ಗೆ ಮಾತನಾಡುವ ಮೊದಲು ಒಬ್ರು ಕರೆ ಮಾಡಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಹಲೋ, ಹಲೋ, ನಮಸ್ತೆ ಸರ್.
ಹಲೋ, ನಮಸ್ತೆ, ನಾನು ಗೋಪಿನಾಥ್.
ಗೋಪಿನಾಥ್ ಸರ್, ಪ್ರಶ್ನೆ ಕೇಳಿ. ಹಾಂ ಸರ್,
ನಾವು ಬೆಂಗಳೂರಿಂದ.
ಹ್ಞೂ
ನಾನು ಆ್ಯಕ್ಚುಲಿ ಹೂವಿನ ವ್ಯಾಪಾರಸ್ಥ.
ಹೇಳಿ ಸರ್.
ನಾನು ಹೀಗೊಂದು ಸುಮಾರು ಒಂದು ಹತ್ತು ವರ್ಷಕ್ಕೆ ಮುಂಚೆ ಒಂದು ಮಾಲೆ ಮಾಡಿದ್ದೆ.
ಹ್ಞೂ
ಅದು ಒಂದಡಿ ದಪ್ಪ,
ಹಾಂ
ಒಂದಡಿ ದಪ್ಪ ಇತ್ತು. ಸುಮಾರು ಒಂದು ಹದಿನೈದು ಅಡಿ ಉದ್ದ ಹಾರ ಮಾಡಿದ್ದೆ.
ಹೇಳಿ ಸರ್.
ಅದು ನಾನು ಆ್ಯಕ್ಚುಲಿ ನಾನು ಅದನ್ನು ಡೈರೆಕ್ಟಾಗಿ ಚಿಂತಾಮಣಿ ಮಾರ್ಕೆಟಲ್ಲಿ ಗೂಡೆ ಪರ್ಚೇಸ್ ಮಾಡಿ ಒಂದು ಮಾಲೆಗೆ ಸುಮಾರು ಒಂದು ಐವತ್ತು ಕೆ ಜಿಯಷ್ಟು ಗೂಡು ಉಪಯೋಗಿಸಿದೆ. ನನಗೆ ಈ ನಿಮ್ಮ ಹುಳ ತೆಗೆದಿರೋ ಅಂಥ ಗೂಡು ಅದು ಬೇಕಾಗಿತ್ತು, ಅದರದ್ದೊಂದು ಮಾಹಿತಿ ಕೊಡಿ.
ಹ್ಞೂ
ಸರ್ ನಮಸ್ತೆ. ಸರ್, ನಿಮಗೆ ಈ ಒಂದು ಕಚ್ಚಾ ವಸ್ತು ಅಂದರೆ ಕೊರೆದ ಗೂಡು ಏನು ಹೇಳಿದ್ರಿ, ಅದು ಬಿತ್ತನೆ ಕೋಟಿಗಳಲ್ಲಿ ಲಭ್ಯ ಇರುತ್ತೆ ಸರ್.
ನಮಸ್ತೆ. ಹಾಂ
ಈಗ ಚಿಂತಾಮಣಿಯಲ್ಲೂ ಸಹ ಸುಮಾರು ಎರಡು ಮೂರು ಬಿತ್ತನೆ ಕೋಟಿಗಳಿದೆ, ಅಲ್ಲೂ ಸಹ ಬಂದು ನೀವು ಅದನ್ನು ಖರೀದಿ ಮಾಡ್ಕೋಬೋದು.
ಹಾಂ ಹಾಂ
ಇನ್ನು ಈಗ ನೀವು ಹತ್ರ ಅನ್ನೋದಾದರೆ ದೇವನಹಳ್ಳಿ ಮತ್ತು ಚಿಕ್ಕಬಳ್ಳಾಪುರ ಈ ಭಾಗದಲ್ಲೂ ಸಹ ಸುಮಾರಷ್ಟು ಬಿತ್ತನೆ ಕೋಟಿಗಳಿದೆ.
ಹಾಂ ಹಾಂ
ಮತ್ತು ಹೊಸಕೋಟೆ ನಿಮಗೆ ಹತ್ರ ಆಗುವಂಥ ಜಾಗಗಳನ್ನ ನಾನು ಹೇಳ್ತಿದ್ದೀನಿ, ಅಲ್ಲಿ ನೀವು ಖರೀದಿ ಮಾಡಬಹುದು ಸರ್.
ಬಿತ್ತನೆ ಕೋಟಿನಲ್ಲಿ ಹಾಂ ಸಾಕಷ್ಟು ಅದು ಸಿಗುತ್ತಾ ಅಂತ ಹೇಳಿ.
ಸಿಗುತ್ತೆ ಸರ್, ಹೆಚ್ಚು ಬೇಡಿಕೆ ಇದೆ ಮತ್ತು ಇದು ಅವೈಲಬಿಲಿಟಿನೂ ಜಾಸ್ತಿ ಇದೆ ಸರ್, ಲಭ್ಯತೆ ಜಾಸ್ತಿನೇ ಇದೆ
ಹಾಂ, ಜಾಸ್ತಿ ಇದೆ. ಹಾಂ ಹಾಂ ಮತ್ತು ಇದ್ರ ಬಗ್ಗೆ ಇನ್ನು ಮತ್ತೆ ನಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂತಂದರೆ ನಿಮ್ಮಲ್ಲಿ ಬೇರೆ ಏನಾದರೂ ವ್ಯವಸ್ಥೆ ಇದೆಯಾ ಅಂತ ಬೇಕಾಗುತ್ತೆ.
ಸರ್. ನಿಮಗೆ ಅಂದರೆ ತರಬೇತಿ ಕುರಿತಾಗಿನಾ ಅಥವಾ?
ತರಬೇತಿ ಮತ್ತು ಇನ್ನೇನಾದರೂ ಮಾಹಿತಿಗಳು ಬೇಕಂದಾಗ ನಾನು ನೇರವಾಗಿ ನಿಮ್ಮನ್ನು
ಹಾಂ ಕ ಹಾಂ
ಖಂಡಿತ ಈ ಖಂಡಿತ ಸರ್.
ಸಂಪರ್ಕ ಮಾಡ್ಬೋದಾ?
ಗೋಪಿನಾಥ್ ಸರ್, ಕಾರ್ಯಕ್ರಮ ಮುಗಿದ ನಂತರ ನಾವು ಒಂದು ದೂರವಾಣಿ ಸಂಖ್ಯೆಯನ್ನು ಕೊಡ್ತೀವಿ. ಆ ಮುಖಾಂತರ ನೀವು ಡಾಕ್ಟರ್ ಪಲ್ಲವಿ ಅವರನ್ನ ಖಂಡಿತ ಭೇಟಿಯಾಗ್ಬೋದು, ಬೇ ಬೇಕಾದಂಥ ಮಾಹಿತಿಯನ್ನು ಕೂಡ ಪಡೀಬಹುದು. ಈಗ ಸರ್ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರು, ಈ ಥರದ ಒಂದು ನಮ್ಗೆ ಬೇಕಾದಾಗ ಅದರ ಲಭ್ಯತೆ ಹೇಗೆ ಅಂತ. ಅದು ಬಹುಶಃ ಈ ಚಿಂತಾಮಣಿ ಈ ಭಾಗದಲ್ಲಿ ಮಾತ್ರ ಸಿಗುತ್ತಾ ಅಥವಾ ಹೇಗೆ?
ಇಲ್ಲ ಮೇಡಮ್, ಮಂಡ್ಯ, ಮೈಸೂರು, ಕೊಳ್ಳೇಗಾಲ ಎಲ್ಲೆಲ್ಲಿ ರೇಷ್ಮೆ ಬೆಳೀತಿರ್ತಾರೆ ಅಂಥ ಕಡೆ ಖಂಡಿತವಾಗ್ಲೂ ಗ ಉತ್ಪಾದನಾ ಘಟಕಗಳು ಅಂದರೆ ಮೊಟ್ಟೆ ಉತ್ಪಾದನಾ ಘಟಕಗಳು ಇದ್ದೇ ಇರುತ್ತೆ. ಅಲ್ಲಿ ನಮಗೆ ಸಾಕಷ್ಟು ಲಭ್ಯ ಹಾಂ ಗೊತ್ತಿದೆ,
ಹಾ, ಅಂದ್ರೆ ರೈತರಿಗೆ ಈ ಬಗ್ಗೆ ಒಂದು ಗೊತ್ತಿದೆ, ಅಂದ್ರೆ ಈ ರೇಷ್ಮೆ ಗೂಡುಗಳನ್ನ ಕೊಟ್ಟರೆ ನಮಗೆ ಈ ರೀತಿಯ ಒಂದು ಉತ್ಪನ್ನಗಳಿಗೆ ಸಹಾಯ ಆಗುತ್ತೆ ಅಥವಾ ಇದರಿಂದ ಲಾಭ ಬರುತ್ತೆ ಅನ್ನುವಂಥ ಒಂದು ಮಾಹಿತಿ ಇದೆಯಾ?
ಮಾಹಿತಿ ಇದೆ ಮ್ಯಾಮ್, ಇದೆ.
ಹಾ, ಹಾಗಾಗಿ ರೈತರು ಅಥವಾ ಈ ರೀತಿ ಉದ್ಯಮ ಮಾಡೋರು ನೇರವಾಗಿ ಅವರನ್ನ ಸಂಪರ್ಕ ಮಾಡಿದ್ರೆ,
ನೇರವಾಗಿ ಸಂಪರ್ಕ ಮಾಡಿ ಬಿತ್ತನೆ ಕೋಟಿಗಳಲ್ಲೇ ತಗೋಬೋದು.
ಹಾಗಾಗಿ ಈ ಒಂದು ಉದ್ಯಮ ಮಾಡಬೇಕು ಅನ್ನೋರು ಬಿತ್ತನೆ ಕೋಟಿಗಳಿಗೆ ನೀವೇ ನೇರವಾಗಿ ಹೋಗಿ ಈ ರೀತಿ ನಿಮ್ಮ ಒಂದು ಬೇಡಿಕೆಯನ್ನ ಪೂರೈಸುವಂತಹವ್ರಿದ್ರೆ ಖಂಡಿತ ಇದು ತುಂಬಾ ಸುಲಭ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಹಾಗೇನೆ ಮೇಡಮ್, ಆಗ್ಲೇ ಹೇಳಿದ್ವಿ, ಉದ್ಯಮ ಅಂದ ತಕ್ಷಣ ಅಲ್ಲಿ ಖರ್ಚು ವೆಚ್ಚ ಮತ್ತು ಅದರ ನಡುವೆ ಬರುವಂತ ಲಾಭದ ಬಗ್ಗೆ ಯೋಚನೆ ಮಾಡ್ತಾರೆ.
ಬ ಹ್ಞೂ
ಈ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಇದು ಆಗಲೇ ಹೇಳ್ದಂಗೆ ಇದಕ್ಕೆ ಅತಿ ಹೆಚ್ಚಿನ ಬಂಡವಾಳ ಏನು ಬೇಕಿಲ್ಲ. ಈಗ ನಾನು ಆಗಲೇ ಹೇಳ್ದಂಗೆ ಒಂದು ಕೆ ಜಿ ಕೊರೆದ ಗೂಡಿಗೆ ಸಾವಿರದ ನಾನ್ನೂರರಿಂದ ನಾನ್ನೂರೈವತ್ತು ರೂಪಾಯಿ ಇದೆ. ಒಂದು ಕೆ ಜಿ ಗೂಡು ತೊಗೊಂಬಂದರೆ ನಾವು ಸರಿಸುಮಾರು ಬರೀ ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಾನು, ಗುಲಾಬಿ ಮಾಡೋದಾದರೆ ಆರುನೂರು ಗುಲಾಬಿ ಹೂವು ಮಾಡ್ಬೋದು. ಒಂದು ಗುಲಾಬಿನ ನಾವು ಹದಿನೈದು ರೂಪಾಯಿಗೆ ಸೇಲ್ ಮಾಡಿದ್ರು ಒಂಬತ್ತು ಸಾವಿರ ಆಯಿತು ಅಲ್ಲಿಗೇನೆ. ಮತ್ತು ಅದರಲ್ಲಿ ಈಗ ಬರೀ ಗೂಡು ಮಾತ್ರ ಇರೋದಿಲ್ಲ, ಆ ಕಟ್ ಮಾಡಿದಾಗ ಆ ಸಣ್ಣ ಚಿಪ್ಪು ಸಹ ಉಳಿಯುತ್ತೆ. ಆ ಚಿಪ್ಪಿನಿಂದನೂ ಸಹ ನಾವು ಹಾರಗಳನ್ನ ಮಾಡ್ಬೋದು. ಅದರಿಂದ ಸರಿಸುಮಾರು ಒಂದು ಇಪ್ಪತ್ತು ಹಾರಗಳನ್ನ ನಾವು ಮಾಡ್ಬೋದು.
ಒಂದು ಹಾರ ನೂರೈವತ್ತು ರೂಪಾಯಿ ಅಂದ್ರೂ ಅದರಿಂದನೂ ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಲಾಭ ಪಡಿಬೋದು. ಅದರಲ್ಲಿ ಖರ್ಚು ಮತ್ತು ಬಂಡವಾಳ ಮತ್ತು ಕೂಲಿ ಇದೆಲ್ಲನೂ ಹೋಗಿ ನಮಗೆ ಸರಿಸುಮಾರು ಐದರಿಂದ ಆರು ಸಾವಿರ ಲಾಭ ಅಂತೂ ಖಂಡಿತವಾಗ್ಲೂ ಇದೆ, ಮಾಡ್ಬೋದು.
ಈ ರೀತಿ ಮಾಡ್ಬೋದು. ಇನ್ನಷ್ಟು ಮಾಹಿತಿಯನ್ನು ಮತ್ತೆ ಪಡೆಯೋಣ. ಒಬ್ರು ಕಾಲ್ ಮಾಡಿದ್ದಾರೆ. ಹಲೋ ಹಲೋ
ಹಾಂ ಮೇಡಮ್.
ಸರ್ ಹೇಳಿ, ಗಿರೀಶ್ ಸರ್ ಹೇಳಿ.
ಮೇಡಮ್ ಮೇಡಮ್ ನಮಸ್ಕಾರ.
ನಮಸ್ತೆ.
ಆಲೂರಿಂದ ಮೇಡಮ್, ದಾವಣಗೆರೆಯಿಂದ ಮೇಡಮ್, ದಾವಣಗೆರೆ ತಾಲೂಕು ಆಲೂರಿಂದ
ಹಾಂ ಹಾಂ ಹೇಳಿ ಸರ್, ಹೇಳಿ, ಕೇಳಿಸ್ತಿದೆ, ಕೇಳಿಸ್ಕೊತಿದ್ದಾರೆ.
ಮೇಡಮ್. ನಮಗೆ ದಾವಣ ದಾವಣಗೆರೆ ತಾಲೂಕಲ್ಲಿ ಕಲರ್ ಬೇರೆ ಕಲರ್ಸು ಗೂಡುಗಳು ಬರ್ತಾವಲ್ಲ, ಅವು ಸಕ್ಸಸ್ ಆಗುತ್ತಾ ಮೇಡಮ್ ನಮ್ಮಲ್ಲಿ?
ಸರ್, ಹಳದಿ ಗೂಡು ಹೇಳ್ತಿದ್ದೀರಾ ನೀವು? ಹಳದಿ ಅಥವಾ
ಯಾವ ಬಣ್ಣದ್ದು ಗೂಡು ಕಾ ನೋಡ್ತಿದ್ದೀರಿ?
ಮೇಡಮ್ ಬಟ್ ನಮಗೆ ಅದು ಗೂಡಿಂದು ಕಲರ್ಸು ಹೊರಗಡೆ ನೋಡಿದ್ದೀವಿ ಮೇಡಮ್, ಬಟ್ ನಾವು ಇಲ್ಲಿ ಬೆಳಿಬೇಕಾದ್ರೆ ನಮ್ಗೆ ಇಳುವರಿ ಬರುತ್ತಾ?
ಸರ್ ಈಗ ನಾವು ಬೆಳೆ ಬಗ್ಗೆ ನಾವು ಇಲ್ಲಿ
ಇಳುವರಿ ಬ ಗಿರೀಶ್ ಅವರೇ, ನಾವಿಲ್ಲಿ ರೇಷ್ಮೆ ಗೂಡು ತ್ಯಾಜ್ಯ ಅಂತ ಏನಿದೆಯಲ್ಲ ಅದನ್ನು ಬಳಸ್ಕೊಂಡು ಕರಕುಶಲ ಉತ್ಪನ್ನ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬಹುಶಃ ಅವರು ಬೇರೆ ವಿಚಾರಗಳ ಬಗ್ಗೆ ಕೇಳ್ತಿದ್ದಾರೆ ಅಂತ ಅನ್ಕೊಳ್ಳುತ್ತೆ. ನಾವು ಇವತ್ತು ರೇಷ್ಮೆ ಗೂಡಿನಿಂದ ಅಂದರೆ ತ್ಯಾಜ್ಯ ಅಂತ ಏನಿರುತ್ತೆ ಕಕೂನ್ಸ್ಗಳು, ಅದನ್ನು ಬಳಸ್ಕೊಂಡು ಕರಕುಶಲ ಉತ್ಪನ್ನಗಳನ್ನು ಮಾಡಿ ಅದನ್ನು ಮಾರಾಟ ಮಾಡಿ ಅದರಿಂದ ಉದ್ಯಮ ಮಾಡೋದಾಗ್ಲಿ ಅಥವಾ ಅದರಿಂದ ಲಾಭ ಪಡೆಯೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಿದ್ದೀವಿ. ಒಂದು ರೀತಿಯಲ್ಲಿ ಇದು ಸ್ವ ಉದ್ಯೋಗಕ್ಕೆ ಒಂದು ಒಳ್ಳೆಯ ಮಾರ್ಗ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಮಾರ್ಗ
ಈಗಾಗಲೇ ಒಂದು ಎಷ್ಟು ಜನ ಇದಕ್ಕೆ ಸೇರಿದ್ದಾರೆ ಅಂತ ನಿಮ್ಮ ಒಂದು ಅಂದಾಜಿನಲ್ಲಿ ಎಷ್ಟು ಜನ ಇದ್ದಾರೆ ಈ ಒಂದು ತರಬೇತಿಯಲ್ಲಿ ಅಥವಾ ಈ ಕೆಲಸದಲ್ಲಿ ನಿರತರಾಗಿರುವವರು?
ನಿರತರಾಗಿ ಈಗ ನಮ್ಮ ಕಾಲೇಜಿನಲ್ಲೇ ನಮ್ಮೊಟ್ಟಿಗೆ, ಮತ್ತು ಇದು ಬೇರೆ ಘಟಕಗಳು ಅಂದರೆ ಅವರೇ ಸ್ವಂತ ಮಾಡ್ಕೊಂಡಿರೋರು ಸಹ ಇದ್ದಾರೆ.
ಹಾ,
ಒಂದು ಹತ್ತರಿಂದ ಹದಿನೈದು ಘಟಕಗಳು ಅವರೇ ಸ್ವಂತ ಮಾಡಿ ಸೇಲ್ ಮಾಡ್ತಾ ಇರೋರು ಇದ್ದಾರೆ.
ಈಗ ಬೇಡಿಕೆ ಜಾಸ್ತಿ ಆಗಿರುತ್ತೆ ಕೆಲವೊಮ್ಮೆ, ಈ ರೀತಿ ಹಾರಗಳಿರ್ಬೋದು ಅಥವಾ ಮತ್ತೊಂದು ಇನ್ನೊಂದು. ಆ ಸಮಯದಲ್ಲಿ ಏನು ಬೇಡಿಕೆ ಪೂರೈಸಲಿಕ್ಕೆ ಯಾವ ರೀತಿಯ ಇನ್ನೇನಾದರೂ ಪರ್ಯಾಯ ಮಾರ್ಗಗಳಿದೆಯಾ?
ಪರಿ ಹಾಂ ಮೇಡಮ್, ಆಗಲೇ ಹೇಳ್ದಂಗೆ ನಾನು ಈಗ ನಮ್ಮ ತರಬೇತಿ ತಗೊಂಡು ಮಾ ಅಂದರೆ ಸ್ವಂತ ಉದ್ಯೋಗ ಮಾಡ್ತಿರ್ತಾರಲ್ಲ, ನಮಗೆ ತುಂಬ ಬೇಡಿಕೆ ಬಂದಾಗ ನಾವು ಅವರಿಂದನೂ ಸಹ ಪರ್ಚೇಸ್ ಮಾಡಿ ನಾವು ಕೊಡ್ತಿರ್ತೀವಿ. ಅಂದರೆ ಅವ್ರಿಗೆ ಬೇಡಿಕೆನ ಪೂರೈಕೆ ಮಾಡ್ತಾಯಿದ್ದೀವಿ. ಸೊ ಅವರೂ ಸಹ ಒಂದು ಮಾರುಕಟ್ಟೆಗೆ ಹೋಗಿ ಹುಡುಕೊಂಡೋಗಿ ಸೇಲ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ.
ಹೌದು.
ನಮ್ಮ ಮುಖಾಂತರ ಅಂದರೆ ನಾವು ಒಂದು ಮಧ್ಯಸ್ಥಿಕೆ ವಹಿಸಿ ಅವ್ರಿಗೆ ಒಂದು ದಾರಿ ಆಗ್ತಾ ಇದ್ವಿ, ಅಂದರೆ ಅವರು ವಸ್ತುಗಳನ್ನ ಮಾರಾಟ ಮಾಡಲಿಕ್ಕೆ.
ಈಗ ನೀವು ಈ ಭಾಗದ ದೊಡ್ಡಬಳ್ಳಾಪುರ, ಚಿಂತಾಮಣಿ, ಬೆಂಗಳೂರು ಈ ಕಡೆ ಎಲ್ಲ ಮಾತಾಡ್ತಾ ಇದ್ದೀವಿ. ಇದು ಕರ್ನಾಟಕದ ಉದ್ದಗಲಕ್ಕೂ ಹರಡ್ಲಿಕ್ಕೆ ಸಾಧ್ಯತೆ ಇದೆಯಾ? ಅಂದ್ರೆ ಎಲ್ಲಾ ಭಾಗಗಳಲ್ಲೂ ಸಾಧ್ಯ ಇದೆಯಾ ಅಥವಾ ರೇಷ್ಮೆ ಬೆಳೆಯಲ್ಲಿ ಬೆಳೆಯುವಂತ ಪ್ರದೇಶಗಳಲ್ಲಿ ಮಾತ್ರ ಸಾಧ್ಯನಾ?
ಮೇಡಮ್, ಈಗ ರೇಷ್ಮೆ ಬೆಳೆಗೆ ಅಂತ ಅಂದರೆ ರೇಷ್ಮೆ ಹುಳು ಸಾಕಾಣಿಕೆಗೆ ಕೆಲವು ಒಂದು ನಿರ್ದಿಷ್ಟವಾದ ವಾತಾವರಣ ಬೇಕಾಗುತ್ತೆ. ಇದಕ್ಕೆ ಆ ಥರ ಇಲ್ಲ. ನೀವು ಯಾವುದೇ ಭಾಗದಲ್ಲಾದ್ರೂ ಎಲ್ಲಿ ಮನೇಲಿ ಕೂತು ಅಥವಾ ಎಲ್ಲಾದ್ರೂ ಸಹ ನೀವು ಈ ಕೆಲಸನ ಮಾಡಬಹುದು ಮಾಡ್ಬೋದು.
ಮಾಡ್ಬೋದು. ಈಗ ತರಬೇತಿ ವಿಚಾರ ಬಂದಾಗ ಕೆಲವರು ಏನು ಹೇಳ್ತಾರೆ ಅಂದ್ರೆ, ನಮಗೆ ಚಿಂತಾಮಣಿ ಬರ್ಲಿಕ್ಕೆ ಕಷ್ಟ ಆಗ್ಬೋದು, ದೊಡ್ಡಬಳ್ಳಾಪುರ, ಈಗ ಯಾರೋ ಒಬ್ರು ಹುಬ್ಬಳ್ಳಿ ಧಾರವಾಡ ಸೈಡಿಂದ ನಮಗೆ ತರಬೇತಿ ಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆಗ ಯಾವ ರೀತಿ ಒಂದು ಸಹಾಯ ಸಿಗುತ್ತೆ ನಿಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ?
ಆ ಥರ ಇದ್ದಾಗ ಈಗ ಒಂದು ಒಬ್ಬರು ಇಬ್ಬರಿಗೆ ನಾವು ಹೋಗಿ ತರಬೇತಿ ಕೊಡೋದ್ರಲ್ಲಿ ಒಂದು ಅರ್ಥ ಇರೋದಿಲ್ಲ.
ಕಷ್ಟ ಆಗುತ್ತೆ. ಹಾ,
ಒಂದು ಇಪ್ಪತ್ತು ಜನ ಒಂದು ಗುಂಪು ಮಾಡಿಕೊಂಡು ನಮ್ಗೆ ಅವಶ್ಯಕತೆ ಇದೆ ಅಂದಾಗ ನಾವೇ ಹೋಗಿ ಅವ್ರಿಗೆ ತರಬೇತಿನೂ ಸಹ ಕೊಡ್ತೀವಿ.
ಅಂದ್ರೆ ಅವ್ರು ನಿಮ್ಮನ್ನು ಸಂಪರ್ಕಿಸಬೇಕು.
ಸಂಪರ್ಕಿಸಬೇಕು
ಈಗ ಹೆಚ್ಚಾಗಿ ಕೋವಿಡ್ ಕಾಲಘಟ್ಟದ ನಂತರ ಸ್ವ ಉದ್ಯೋಗದಕ್ಕೆ ಜಾಸ್ತಿ ಬೇಡಿಕೆ ಇದೆ.
ಜಾಸ್ತಿ. ಹೌದು
ನೀವು ಒಬ್ಬರು ಈ ಒಂದು ಸಹಾಯಕ ಪ್ರಾಧ್ಯಾಪಕರಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಉದ್ಯಮ ಇದು ಒಳ್ಳೆ ಉದ್ಯಮ ಅಥವಾ ಇದಕ್ಕಿಷ್ಟ ಅವಕಾಶ ಇದೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಇದು ಒಂದು ಲಾಭದಾಯಕ ಮತ್ತು ಸ್ವಂತ ಉದ್ಯೋಗನ ಸೃಷ್ಟಿ ಮಾಡಿಕೊಂಡು ಸ್ವಾವಲಂಬಿ ಬದುಕನ್ನು ಬದುಕಲಿಕ್ಕೆ ಅಂತ ಒಂದು ಹೇರಳ ಅವಕಾಶಗಳಿದೆ ಈ ಒಂದು ಕರಕುಶಲ ವಸ್ತುಗಳ ತಯಾರಿಕೆಯಿಂದ. ಮತ್ತು ಇನ್ನೊಂದು ಹೇಳೋದಾದರೆ, ಈ ಗೂಡಿನ ಕರಕುಶಲ ವಸ್ತುಗಳು ತುಂಬ ದಿನಗಳವರೆಗೆ ನಾವು ಬಳಸ್ಬೋದು. ಯಾವ ರೀ ಯಾವುದೇ ರೀತಿಯ ಬಣ್ಣಗಳು ಮಾಸೋದಾಗಲಿ ಅಥವಾ ಅದು ಒಣಗೋಗೋದಾಗಲಿ ಯಾವುದೇ ರೀತಿ ಇರೋದಿಲ್ಲ. ಹಾಗಾಗಿ ನಾವು ಬಹುದಿನಗಳವರೆಗೆ ಅದನ್ನು ಬಳಸ್ಕೊಳ್ಳೋದಾ ಬಳಸ್ಕೋಬೋದಾಗಿರುತ್ತೆ, ಮಾಡ್ಕೋಬೋದು.
ಈ ರೀತಿ ಮಾಡ್ಬೋದು. ಇದಕ್ಕೆ ಬೇಡಿಕೆನೂ ಕೂಡ ತುಂಬ ಒಳ್ಳೆಯ ಮಟ್ಟದಲ್ಲಿದೆ, ದರ ಕೂಡ ನೀವು ಅದಕ್ಕೆ ಸರಿಯಾಗಿ ಮಾಡ್ತೀರಿ.
ಹೌದು, ಹಾಂ, ಸರಿಯಾಗಿ ನಾವು ಅದನ್ನು ಫಿಕ್ಸ್ ಮಾಡಿರ್ತೀವಿ
ಸೊ ಆ ರೀತಿ ಆಗಿರೋದ್ರಿಂದ ಇದಕ್ಕೆ ಹೆಚ್ಚು ಮಹಿಳೆಯರು ಈ ಒಂದು ಉದ್ಯಮದ ಕಡೆ ವಾಲಿದ್ದಾರಾ ಅಥವಾ ಹೇಗೆ?
ಮ್ಯಾಮ್. ಆಗಲೇ ಹೇಳ್ದಂಗೆ ಬರೀ ಮಹಿಳೆಯರೇ ಅಂತಲ್ಲ, ನಾನು ಆಗಲೇ ಹೇಳಿದೆ ಅಂಗವಿಕಲರ ಒಂದು ಸಂಸ್ಥೆ, ಕಾಮಧೇನು ಅಂಗವಿಕಲರ ಸಂಸ್ಥೆ, ಅವರು ಅಲ್ಲಿ ಮುನಿಕಾಕಪ್ಪ ಅಂತಲೇ ಹೇಳಿದೆ, ಅವರೇ ತಯಾರು ಮಾಡ್ತಿದ್ದಾರೆ.
ಹಾ, ಸಂಸ್ಥೆಯ ಹೆಸರ ಹೊರತಾಗಿ ಹಲವಾರು ಹ್ಮ್ ಅವ್ರ ಕೈ ಕೆಳಗೆ ಎಷ್ಟು ಜನ ಇರಬಹುದು?
ಇದಕ್ಕೆ ಯಾವುದೇ ರೀತಿಯ ಅಲ್ಲೊಂದು ಏಳರಿಂದ ಎಂಟು ಜನ ಅವ್ರ ಕೈ ಕೆಳಗೆ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಸೊ ಹಾಗಾಗಿ ಇದು ಒಂದು ರೀತಿಯ ಯಶಸ್ವಿ ಉದ್ಯಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಉದ್ಯಮ ಅಂತಲೇ ಇಲ್ಲ,
ಆಮೇಲೆ ವರ್ಷ ಪೂರ್ತಿ ಕೆಲಸ ಇರುತ್ತೆ.
ಕೆಲ್ಸ ಕೆಲಸ ಇರುತ್ತೆ,
ಹಾ, ಸೊ ಬೇಡಿಕೆಯು ಕೂಡ ಅದೇ ರೀತಿ ಇದೆ.
ಅದೇ ರೀತಿ ಇರುತ್ತೆ.
ಇದರ ನಂತರ ನಾನು ಹೇಳೋದಾದ್ರೆ ಇದರಲ್ಲಿ ಚಾಲೆಂಜಸ್, ಈಗ ಯಾವುದೇ ಒಂದು ಉದ್ಯಮ ತಗೊಂಡಾಗ ಅಲ್ಲಿ ಕೆಲವಾರು ಒಂದು ಹಿನ್ನಡೆ ಇರುತ್ತೆ, ಆ ರೀತಿ ಏನಾದರೂ ಇದೆಯಾ ಇದರಲ್ಲಿ?
ಹೌದು ಮೇಡಮ್, ಅದರಲ್ಲಿ ಪ್ರಮುಖವಾಗಿ ಏನಂದರೆ ಅದನ್ನು ಜೋಪಾನ ಮಾಡೋದು. ಅಂದರೆ ಈಗ ಅದಕ್ಕೆ ಬೇಗ ಧೂಳು ಹಿಡಿಯುವಂಥದ್ದು, ಮತ್ತು ಈಗ ನೀವು ಪ್ಲಾಸ್ಟಿಕ್ ಹೂಗಳಾದರೆ ತೊಳೆದು ಮತ್ತೆ ಅದನ್ನು ಉಪಯೋಗಿಸ್ಬೋದು, ಹ್ಞೂ ಉಪಯೋಗಿಸ್ಬೋದು.
ಹಾ, ಸ್ವಲ್ಪ ಧೂಳು ಹಿಡಿಯುತ್ತೆ. ಹಾ,
ಇದನ್ನು ಆ ಥರ ತೊಳೆದು ನಾವು ಮತ್ತೆ ಉಪಯೋಗಿಸೋಕ್ಕಾಗೋದಿಲ್ಲ, ಬಣ್ಣ ಹೋಗೋದಿಲ್ಲ.
ಆವಾಗ ಅದು ಬಣ್ಣ ಹೋಗಲ್ವ?
ತೊಳೆದ್ರೂ ಸಹ ಬಣ್ಣ ಏನು ಹೋಗೋದಿಲ್ಲ. ಏನಂದರೆ ಅದನ್ನು ನಾವು ಆಲ್ರೆಡಿ ಒಂದು ಕುಂಡಗಳಿಗೆ ಜೋಡಣೆ ಮಾಡಿರ್ತೀವಲ್ಲ, ನೀರು ಹಾಕಿದಾಗ ಅದೆಲ್ಲ ಹಾಳಾಗುತ್ತೆ ಅನ್ನೋ ಉದ್ದೇಶಕ್ಕಷ್ಟೇ ಮತ್ತು ಅದನ್ನು ಜೋಪಾನವಾಗಿ ಇಟ್ಕೊಳ್ಳೋದು ಒಂದು ಮುಖ್ಯವಾಗಿರುತ್ತೆ.
ಹ್ಮ್ ಓಕೆ. ಸೊ ಈ ರೀತಿ ಮಾಡಿದಾಗ ಮಾತ್ರ ಇದೆಲ್ಲವೂ ಕೂಡ ಸಾಧ್ಯ ಆಗುತ್ತೆ.
ಹ್ಞೂ ಸದ್ಯ.
ಕೊನೆಯದಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ರೇಷ್ಮೆ ಗೂಡುಗಳನ್ನು ಬಳಸಿಕೊಂಡು ನಾವು ಉತ್ಪನ್ನಗಳನ್ನು ಮಾಡಬಹುದು, ಮಾರಾಟ ಮಾಡಬಹುದು, ಅತ್ಯಧಿಕ ಲಾಭವನ್ನು ಕೂಡ ಪಡೆಯಬಹುದು ಅನ್ನುವಂಥ ಮಾತನಾಡಿದ್ರು. ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಬಂದು ನಮಗೆ ಬೇಕಾದಂಥ ಸೂಕ್ತ ಮಾಹಿತಿಯನ್ನು ನೀಡಿದ ಡಾಕ್ಟರ್ ಪಲ್ಲೆಯವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಗೆ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಕೊನೆಯಲ್ಲಿ ನೀಡುವಂತಹ ಒಂದು ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಬಹುದು, ಸೂಕ್ತವಾದ ಮಾಹಿತಿಯನ್ನು ಪಡೆಯಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಭೇಟಿಯಾಗ್ತೀವಿ. ನಮಸ್ಕಾರ.